ನಾವು ಕೂಡ ಭಾಗವಹಿಸಿ ಬಂದಿರುವಂಥದ್ದು. ಇವತ್ತು ಮುಖ್ಯವಾಗಿ ಈ ಪತ್ರಿಕಾಗೋಷ್ಠಿಯನ್ನು ಕರೆದಿರುವಂಥದ್ದು ನಮ್ಮ ರಾಜ್ಯದಲ್ಲಿ ಸಮೀಕ್ಷೆ, ಶೈಕ್ಷಣಿಕ ಸಮೀಕ್ಷೆ ಮತ್ತು ಆರ್ಥಿಕ ಸಮೀಕ್ಷೆ, ಒಟ್ಟು ಅದರ ಮುಖಾಂತರ ಜಾತಿ ಸಮೀಕ್ಷೆ, ಒಟ್ಟು ಗೊಂದಲದ ಮಧ್ಯೆ ಈ ಒಂದು ಸಮೀಕ್ಷೆಯನ್ನು ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ಪ್ರಾರಂಭ ಮಾಡಿದೆ. ನಾವು ಪ್ರಾರಂಭದಲ್ಲೇ ಈ ಸಮೀಕ್ಷೆಯ ಬಗ್ಗೆ ಆಕ್ಷೇಪವನ್ನು ಮಾಡಿದೆವು. ಯಾಕೆಂದರೆ ನೀವು ಸರಿಯಾದ ತಯಾರಿಯನ್ನು ಮಾಡಿಕೊಳ್ಳಿಲ್ಲ, ನೀವು ಸರಿಯಾದ ತರಬೇತಿಯನ್ನು ಕೊಡಲಿಲ್ಲ, ಇದಕ್ಕೆ ಸರಿಯಾದ ಸಿಬ್ಬಂದಿಗಳನ್ನು ಸರಿಯಾಗಿ ನೇಮಕ ಮಾಡಲಿಲ್ಲ, ಇದಕ್ಕೆ ಬೇಕಾದ ಸರ್ವರ್ ವ್ಯವಸ್ಥೆಯನ್ನು ಕೂಡ ನೀವು ತಯಾರಿಯನ್ನು ಮಾಡಿಕೊಳ್ಳಿಲ್ಲ. ಈಗಾಗಲೇ ಇದು ಕೇವಲ ದಕ್ಷಿಣ ಕನ್ನಡ ಜಿಲ್ಲೆ ಅಲ್ಲ, ಇಡೀ ರಾಜ್ಯದಾದ್ಯಂತ ಇರುವಂಥ ಒಂದು ಸಮಸ್ಯೆ. ಈ ದಸರಾ ಹಬ್ಬದ ಸಂದರ್ಭದಲ್ಲಿ ಮಾಡುವಂಥದ್ದು ಕೂಡ ನಮ್ಮ ಭಾರತೀಯ ಜನತಾ ಪಾರ್ಟಿಯ ತೀವ್ರವಾದ ಆಕ್ಷೇಪ ಇರುವಂಥದ್ದು. ಯಾಕೆಂದರೆ ಇಡೀ ಜಿಲ್ಲೆಯಲ್ಲಿ ಸಾಕಷ್ಟು ಸಿಬ್ಬಂದಿಗಳು ಮತ್ತು ವಿಶೇಷವಾಗಿ ಶಿಕ್ಷಕ ವೃಂದ ಭಾರತೀಯ ಜನತಾ ಪಾರ್ಟಿಯ ನಮ್ಮಲ್ಲಿ ಕೇಳ್ತಾ ಇದ್ದಾರೆ, ರಾಜ್ಯ ಸರ್ಕಾರ ನಮಗೆ ಈ ಒಂದು ಅನೇಕ ವರ್ಷಗಳಿಂದ ಈ ಒಂದು ರಾಜ್ಯದಲ್ಲಿ ಶಿಕ್ಷಕರಿಗೆ ವಿಶೇಷವಾಗಿ ಹಬ್ಬ ಆಚರಣೆಯನ್ನ ನಡೆಸುವುದಕ್ಕೋಸ್ಕರ ರಜೆಯನ್ನ ಕೊಡ್ತಾ ಇತ್ತು. ನಮ್ಮ ಜಿಲ್ಲೆಯಲ್ಲಿ ಅಥವಾ ಹೊರ ಜಿಲ್ಲೆಯಲ್ಲಿ ಕೂಡ ಶಾರದೋತ್ಸವನ್ನ ಅಲ್ಲಲ್ಲಿ ಶಾಲೆಯಲ್ಲಿ ಕೂಡ ಆಚರಣೆ ಮಾಡುವಂಥದ್ದು, ಮಕ್ಕಳ ಜೊತೆ ಆಚರಣೆ ಮಾಡುವಂಥದ್ದು, ನಮ್ಮ ವಿದ್ಯಾದೇವತೆ ಶಾರದಾ ಮಾತೆಯ ಆರಾಧನೆಯನ್ನ ಮಾಡುವಂಥದ್ದು, ಪೂಜೆ ಪುರಸ್ಕಾರವನ್ನ ಶಾಲೆಯಲ್ಲಿ ಮಾಡುವಂಥದ್ದು ರೂಢಿ ನಮ್ಮ ಜಿಲ್ಲೆಯಲ್ಲಿ. ಇವತ್ತು ಶಾಲೆಯ ಆ ಒಂದು ವ್ಯವಸ್ಥೆಯನ್ನು ಸಂಪೂರ್ಣವಾಗಿ ನಿಲ್ಲಿಸುವಂಥ ಒಂದು ಷಡ್ಯಂತ್ರದ ಭಾಗವಾಗಿ ಇವತ್ತು ಇದನ್ನು ಮಾಡಿದ್ದಾರೆ ಅಂತ ನನಗೆ ಅನಿಸ್ತದೆ. ಯಾಕೆಂದರೆ ಶಾಲೆಯ ಶಿಕ್ಷಕರೆಲ್ಲ ಗಣತಿ ಕಾರ್ಯಕ್ರಮಕ್ಕೆ ಹೋಗಬೇಕು. ಇವತ್ತು ಶಾಲೆಯಲ್ಲಿ ಆ ಒಂದು ಏನು ವ್ಯವಸ್ಥೆ ಪಾರಂಪರಿಕವಾಗಿ ಅನೇಕ ವರ್ಷಗಳಿಂದ ನಡ್ಕೊಂಡು ಬಂದಿದೆ, ಅದನ್ನು ಸಂಪೂರ್ಣ ನಿಲ್ಲಿಸುವಂಥ ಒಂದು ಷಡ್ಯಂತ್ರದ ಭಾಗವಾಗಿ ಇದು ಈ ಸಲ ಆಗಿದೆ ಅಂತ ನಾನು ತಿಳ್ಕೊಂಡಿದ್ದೇವೆ. ಜೊತೆಗೆ ಈ ಸಂದರ್ಭದಲ್ಲಿ ಅನೇಕ ಕಡೆ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಭಾಗವಹಿಸುವುದೊಂದು ನಮ್ಮ ರೂಢಿ. ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಎಲ್ಲ ಕಡೆ ಶಿಕ್ಷಕರನ್ನು ಕೂಡ ಅನೇಕ ಕಡೆ ಜಡ್ಜ್ ಆಗಿ ಕರೀತಾರೆ ಅಥವಾ ಅವರು ಭಾಗವಹಿಸ್ತಾರೆ ಕಾರ್ಯಕ್ರಮದಲ್ಲಿ. ಕುಟುಂಬದೊಟ್ಟಿಗೆ ಅವರು ಬೇರೆ ಬೇರೆ ದೇವಸ್ಥಾನಕ್ಕೆ ಹೋಗುವಂಥದ್ದು, ಮಕ್ಕಳನ್ನ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗುವಂಥದ್ದು ಮತ್ತು ಶಾಲೆಯ ಮಕ್ಕಳನ್ನ ಪ್ರವಾಸಕ್ಕೆ ಕರ್ಕೊಂಡು ಹೋಗುವಂಥದ್ದು, ಈ ರೀತಿಯ ಅನೇಕ ಧಾರ್ಮಿಕ ಕಾರ್ಯಗಳಲ್ಲಿ ಈ ಸಲ ನಿರಂತರವಾಗಿ ಮಾಡಿಕೊಂಡು ಬಂದಿರುವಂಥದ್ದು. ಇದು ಕೇವಲ ಹಿಂದೂ ಧಾರ್ಮಿಕ ಭಾವನೆಗೆ ಧಕ್ಕೆ ಆಗಿರುವಂಥದ್ದು ಒಂದು ಕಡೆ ಆದರೆ, ದಸರಾವನ್ನ ಈಗೆಲ್ಲ ಕರ್ನಾಟಕದ ಎಲ್ಲ ಜನರು ಆಚರಣೆ ಮಾಡಿಕೊಂಡು ಬಂದಿರುವಂಥ ಒಂದು ದಸರಾ ಹಬ್ಬ ಅಂತ ರಾಜ್ಯ ಸರ್ಕಾರ ಕೂಡ ಹೇಳಿದೆ. ನಾವು ಸಹ ಅದನ್ನೇ ಹೇಳ್ತೇವೆ. ದಸರಾ ಎಲ್ರಿಗಿರುವಂಥ ಒಂದು ಹಬ್ಬ, ಅದು ಕರ್ನಾಟಕದ ನಾಡಿನ ಹಬ್ಬ. ಅದು ಅದರಲ್ಲಿ ಭಾಗವಹಿಸುವುದು, ಅದರ ಒಟ್ಟಿಗೆ ಸಾಂಸ್ಕೃತಿಕವಾಗಿರುವಂಥದ್ದು ನಮ್ಮ ಈ ಜಿಲ್ಲೆಯಲ್ಲಿ ಕೂಡ ಒಂದು ದೊಡ್ಡ ಸಂಖ್ಯೆಯಲ್ಲಿ ಅದರಲ್ಲಿ ಭಾಗವಹಿಸ್ತಿದ್ರು. ಈ ಸಲ ನಾವು ಪ್ರಾರಂಭದಲ್ಲೇ ಹೇಳಿದ್ದೇವೆ, ಈ ದಸರಾ ಸಂದರ್ಭದಲ್ಲಿ ನೀವು ಉದ್ದೇಶಪೂರ್ವಕವಾಗಿ ಈ ರಜೆಯನ್ನ ಈ ಒಂದು ಸಮೀಕ್ಷೆಗೆ ತಕೊಂಡಂತ ಕಾರಣ ನಮ್ಮ ಎಲ್ಲ ಹಿಂದೂ ಹಬ್ಬ ಹರಿದಿನಗಳಿಗೆ ಆಚರಣೆ ಮಾಡುವುದಕ್ಕೆ ನಮ್ಮ ಭಾವನೆಗಳನ್ನ ಸ್ಪಂದನೆ ಮಾಡುವಂತ ಎಲ್ಲ ಬಂಧುಗಳಿಗೆ ಇದು ತೊಂದರೆ ಆಗಿದೆ. ಶಿಕ್ಷಕರಿಗಿರ್ಬೋದು ಅಥವಾ ಸರ್ಕಾರದಲ್ಲಿ ಕೆಲಸ ಮಾಡುವಂತ ಎಲ್ಲ ಸಿಬ್ಬಂದಿಗಳಿಗೆ ಕೂಡ ತೊಂದರೆ ಆಗಿದೆ. ಯಾರಿಗೆ ಕೂಡ ಸರ್ಕಾರದ ಉನ್ನತ ಮಟ್ಟದ ಹುದ್ದೆಯಲ್ಲಿದ್ದವರಿಗೆ ಕೂಡ ಈ ಒಂದು ಹಬ್ಬ ಹರಿದಿನಗಳಲ್ಲಿ ಭಾಗವಹಿಸಲಿಕ್ಕೆ ಕಷ್ಟ ಆಗ್ತದೆ ಎನ್ನುವುದನ್ನು ಅವರು ಈಗಾಗಲೇ ನಮ್ಮಲ್ಲಿ ಹೇಳುವಂತವನ್ನು ಪ್ರಯತ್ನ ಮಾಡಿದ್ದಾರೆ. ರಾಜ್ಯದ ಕಾಂಗ್ರೆಸ್ ಸರ್ಕಾರ ವಿಶೇಷವಾಗಿ ಸಿದ್ದರಾಮಯ್ಯರಿಗೆ ಮೊದಲೇ ಹಿಂದೂ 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 ಹಬ್ಬ ಅಥವಾ ಹಿಂದುತ್ವ, ಹಿಂದೂ ಭಾವನೆಗಳಿಗೆ ಗೌರವ ಕೊಡುವಂಥದ್ದು ಸಿದ್ದರಾಮಯ್ಯರಿಗೆ ಖಂಡಿತ ಇಲ್ಲವೇ ಇಲ್ಲ. ಅದರ ಜೊತೆಗೆ ಈ ಸಲ ದಸರಾವನ್ನು ಕೂಡ ಅವರು ನುಂಗಿ ನೀರು ಕುಡಿದಿದ್ದಾರೆ. ಇದನ್ನು ಕೂಡ ಯಾರಿಗೂ ಇಲ್ಲದ ರೀತಿಯಲ್ಲಿ ಮಾಡ್ಕೊಂಡು ಹೋಗಿದ್ದಾರೆ. ಈಗಾಗಲೇ ಶಿಕ್ಷಕರ ಪರಿಸ್ಥಿತಿ ಹೇಗಿದೆ ಅಂದ್ರೆ, ಇವತ್ತು 1ನೇ ತಾರೀಕು ಆಯುಧ ಪೂಜೆ ಮಾಡಬೇಕಿತ್ತು, 2ನೇ ತಾರೀಕು ದಸರಾ ಉತ್ಸವವನ್ನು ಆಚರಣೆ ಮಾಡಬೇಕಿತ್ತು, ಅದೆಲ್ಲ ನೀರಿನಲ್ಲಿ ಹೋಮ ಇಟ್ಟಾಗಿ ಇವರು ಮಾಡ್ಕೊಂಡು ಬಂದಿದ್ದಾರೆ. ಇವತ್ತು ಯಾವ ಪರಿಸ್ಥಿತಿ ಇದೆ ಅಂದ್ರೆ, ಶಿಕ್ಷಕರ ಪರಿಸ್ಥಿತಿ ಇದೆ ಅಂದ್ರೆ, ಶಿಕ್ಷಕರು ಇದ್ದಲ್ಲಿ ಇರ್ಲಿಕ್ಕೆ ಆಗದಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಪ್ರಾಥಮಿಕ ಶಿಕ್ಷಕರಿಗೆ ಒಂದು ಹಂತದಲ್ಲಿ ಸಣ್ಣ ಮಟ್ಟದ ಒಂದು ಟ್ರೈನಿಂಗ್ ಅನ್ನು ಕೊಟ್ಟಿದ್ದಾರೆ. ಒಟ್ಟು ಸರ್ಕಾರ ಟ್ರೈನಿಂಗ್ ಕೊಟ್ಟಿದೆ ಅಂತ ಆಗಬೇಕು, ಆ ಕಾರಣಕ್ಕೋಸ್ಕರ ಕೊಟ್ಟಿದ್ದಾರೆ ಹೊರತು ಅವರಿಗೆ ಪರಿಣಾಮಕಾರಿಯಾದ ಒಂದು ಟ್ರೈನಿಂಗ್ ಅನ್ನು ಕೂಡ ಕೊಡ್ಲಿಲ್ಲ. ಇವತ್ತು ಪ್ರೌಢ ಶಿಕ್ಷಕರಿಗೆ ಟ್ರೈನಿಂಗೇ ಕೊಡ್ಲಿಲ್ಲ, ಬೇರೆ ಸಿಬ್ಬಂದಿಗಳಿಗೆ ಟ್ರೈನಿಂಗೇ ಕೊಡ್ಲಿಲ್ಲ. ಕೇವಲ ಅವರಿಗೆ ಜವಾಬ್ದಾರಿಯನ್ನು ನೀವು ಅಲ್ಲಿ ಗಣತಿ ಮಾಡಬೇಕು, ಇಲ್ಲಿ ಗಣತಿ ಮಾಡಬೇಕು, ಆ ಜವಾಬ್ದಾರಿ ತಗೊಳ್ಬೇಕು, ಈ ಜವಾಬ್ದಾರಿ ತಗೊಳ್ಬೇಕು ಅಂತ ಅವರ ಮೇಲೆ ಒತ್ತಡ ಹಾಕಿದ್ದಾರೆ ಹೊರತು ಅವರಿಗೆ ಯಾವುದೇ ರೀತಿಯ ಮಾಹಿತಿಯನ್ನು ಸಹ ರಾಜ್ಯ ಸರ್ಕಾರ ಕೊಡ್ಲಿಲ್ಲ. ಸರ್ಕಾರ ಕೊಡದೆ ಏಕಾಏಕಿ ನೀವು 12 ಗಂಟೆಗೆ ಫೋನ್ ಮಾಡ್ತಾರೆ, 1 ಗಂಟೆಗೆ ಫೋನ್ ಮಾಡ್ತಾರೆ, ಬೆಳಿಗ್ಗೆ 6 ಗಂಟೆ ಆಗ್ಲಿಕ್ಕಿಲ್ಲ ಅವರ ಮೇಲಾಧಿಕಾರಿಗಳಿಗೆ ಅಲ್ಲಿಂದ ಮೇಲ್ಗಡೆಯಿಂದ ಒತ್ತಡ ಹಾಕ್ತಾರೆ. ಅವರೆಲ್ಲ ಯಾರೆಲ್ಲ ಗಣತಿಗೆ ನಿಯೋಜನೆ ಆಗಿದ್ದಾರೆ ಅವರ ಮೇಲೆ ಒತ್ತಡ ಹಾಕ್ತಾರೆ. ನೀವು ಎಲ್ಲಿದ್ದೀರಿ, ಮನೆಯಲ್ಲಿದ್ದೀರಾ, ಗಣತಿ ಮಾಡ್ತಾ ಇದ್ದೀರಾ, ಗಣತಿಯ ಯಾವ ಜಾಗದಲ್ಲಿದ್ದೀರಿ, ನೀವು ಯಾವ ಸ್ಪಾಟ್ ಅಲ್ಲಿ ಇದ್ದೀರಿ, ನಮ್ಗೆ ಸ್ಪಾಟ್ ಹೇಳಬೇಕು, ಯಾರ ಮನೆಯಲ್ಲಿದ್ದೀರಿ, ಈ ತರದ ಒತ್ತಡ ಹಾಕುವಂತ ಒಂದು ರೀತಿಯ ಭಯದ ವಾತಾವರಣವನ್ನ ಸೃಷ್ಟಿ ಮಾಡುವಂತ ಕರ್ನಾಟಕದ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಇವತ್ತು ಅನಿವಾರ್ಯವಾಗಿ ನಾವಿವತ್ತು ಈ ಒಂದು ಪತ್ರಿಕಾ ಹೇಳಿಕೆಯನ್ನು ಕೊಡುವಂಥದ್ದು ಅನಿವಾರ್ಯ ಆಗಿದೆ. ಜನ ಒಟ್ಟು ಮಾತಾಡ್ತಾ ಇದ್ದಾರೆ, ಜನರಿಗೂ ಮಾಹಿತಿ ಕೊಡಬೇಕಾ ಕೊಡಬಾರದಾ ಈ ತರದ ಒಂದು ಸಂದೇಹದಲ್ಲಿದೆ. ಯಾಕೆಂದ್ರೆ ಹಿಂದುಳಿದ ವರ್ಗದ ಆಯೋಗದಿಂದಲೇ ಈಗಾಗಲೇ ಒತ್ತಡ ಹಾಕುವಂತಿಲ್ಲ, ಕೊಟ್ಟ ಮಾಹಿತಿಯನ್ನು ತಗೊಳ್ಬೇಕು ಅಂತ ಹಿಂದುಳಿದ ವರ್ಗದ ಆಯೋಗವೇ ತಿಳಿಸುವಂತದ್ದು ಹೇಳಿದೆ. ಮತ್ತು ರಾಜ್ಯ ನ್ಯಾಯಾಲಯ ಕೂಡ ಗೌಪ್ಯತೆಯನ್ನು ಕಾಪಾಡಬೇಕು ಮತ್ತು ಮಾಹಿತಿಗೋಸ್ಕರ ಒತ್ತಡ ಹಾಕಬಾರ್ದು ಅಂತ ಈಗಾಗಲೇ ಹೇಳಿದೆ. ಜನರಿಗೆ ಕೂಡ ಒಂದು ರೀತಿಯ ಒತ್ತಡ ಇದೆ, ನಾವು ಕೊಡಬೇಕಾ ಕೊಡಬಾರ್ದಾ, ಈ ರೀತಿಯ ಚರ್ಚೆಯಲ್ಲಿದ್ದಾರೆ. ಭಾರತೀಯ ಜನತಾ ಪಾರ್ಟಿ ಸಮೀಕ್ಷೆಗೆ ಏನು ಅಡ್ಡಿಲ್ಲ. ಆರ್ಥಿಕ ಸಮೀಕ್ಷೆ ಮತ್ತು ಶೈಕ್ಷಣಿಕ ಸಮೀಕ್ಷೆ ಮಾಡುವುದಕ್ಕೆ ನಮ್ದೇನು ಅಭ್ಯಂತರ ಇಲ್ಲ, ಮಾಡಿ. ಇದರ ಮಧ್ಯದಲ್ಲಿ ಜಾತಿಯ ಗೊಂದಲವನ್ನು ಮಾಡಿರುವುದಕ್ಕೆ ನಮ್ಮ ಆಕ್ಷೇಪ ಇತ್ತು, ಅದನ್ನು ಈ ಹಿಂದೆ ಕೂಡ ಹೇಳಿದ್ದೇವೆ, ಇವತ್ತು ಸಹ ಅದನ್ನು ಹೇಳ್ತೇವೆ. ಆ ಜಾತಿಯ ಗೊಂದಲವನ್ನ ಅದರಲ್ಲಿ ನಮೂದಿಸುವ ರೀತಿಯನ್ನು ನೋಡಿದರೆ ಅದು ಗೊಂದಲ ಇದೆ, ಅದನ್ನು ನಿವಾರಣೆ ಮಾಡಬೇಕು ಅಂತ ಈಗಾಗಲೇ ಹೇಳಿದ್ದೇವೆ. ಮತ್ತು ಈ ಆರ್ಥಿಕ ಮತ್ತು ಸಾಮಾಜಿಕ ಸಮೀಕ್ಷೆಯ ಬಗ್ಗೆ ನಮ್ದೇನು ಆಕ್ಷೇಪ ಇಲ್ಲ. 60 ಪ್ರಶ್ನೆಗಳಿಗೆ ಸರಿಯಾಗಿ ಉತ್ತರ ಕೊಡಬೇಕು, ಕೊಡದಿದ್ರೆ ಅಪ್ಲೋಡ್ ಆಗುದಿಲ್ಲ. ಇದು ಕೂಡ ಶಿಕ್ಷಕರ ಸಮಸ್ಯೆ, ಹೋದ ಗಣತಿಗಾರರ ಸಮಸ್ಯೆ, ಅಪ್ಲೋಡ್ ಆಗುದಿಲ್ಲ. ಒಂದು ಕಡೆಯಿಂದ ಮಾಹಿತಿ ಕೊಡದಿದ್ರೂ ತೊಂದರೆ ಇಲ್ಲ, ಒತ್ತಡ ಹಾಕಬಾರ್ದು ಅಂತ ಈಗಾಗಲೇ ಆಯೋಗ ಹೇಳಿದೆ. ಇನ್ನೊಂದು ಕಡೆ 60 ಪ್ರಶ್ನೆಯನ್ನ ಕೇಳಿ ಅದು ಆಗದಿದ್ರೆ ಇಲ್ಲಿ ಅಪ್ಲೋಡ್ ಆಗುದಿಲ್ಲ. 60 ಪ್ರಶ್ನೆ ಕೊಡ್ಲಿಕ್ಕೆ ಕೆಲವರು ರೆಡಿ ಇಲ್ಲ, ಯಾಕೆ ಕೊಡಬೇಕು ಅಂತ ಕೆಲವರ ಮನಸ್ಸಲ್ಲಿ ಸ್ವಾಭಾವಿಕವಾಗಿ ಇವರ ಗೊಂದಲಮಯ ಒಂದು ಸ್ಟೇಟ್ಮೆಂಟಿನಿಂದ ಆಗಿದೆ. ಒಂದು ಕಡೆಯಿಂದ ಸಿದ್ದರಾಮಯ್ಯರು ಯಾಕೆ ಈ ತರ ಸಮೀಕ್ಷೆ ನಮ್ಮ ನಿಗದಿತ ಟೈಮ್ ಒಳಗೆ 22ಕ್ಕೆ ಪ್ರಾರಂಭ ಆಗಿ ಇನ್ನೊಂದು 10 ದಿನದೊಳಗೆ ಮುಗಿಸ್ಬೇಕು ಅಂತ ಹೇಳಿದ್ದಾರೆ. ಆ ಕಾರಣಕ್ಕೆ ಅವರು ಒತ್ತಡ ಹಾಕ್ತಾ ಇದ್ದಾರೆ. ರಾಜ್ಯದ ಮುಖ್ಯಮಂತ್ರಿಯಾಗಿ ನೇರ ಸಿದ್ದರಾಮಯ್ಯರೇ ಎಷ್ಟಾಗಿದೆ, ಏನಾಗಿದೆ, ಯಾಕೆ ಮಾಡಲಿಲ್ಲ ಅಂತ ಸರ್ಕಾರಿ ಮೇಲಾಧಿಕಾರಿಗಳ ಮೇಲೆ ಒತ್ತಡ ಹಾಕುವಂಥದ್ದನ್ನು ಸ್ವತಃ ಸಿದ್ದರಾಮಯ್ಯ ಮುಖ್ಯಮಂತ್ರಿಯವರೇ ಮಾಡ್ತಾ ಇದ್ದಾರೆ. ಒಟ್ಟು ಈ ಜಿಲ್ಲೆಯ ಅಥವಾ ಇಡೀ ರಾಜ್ಯದಲ್ಲಿ ಒಂದು ಕಡೆ ಹಿಂದೂಗಳ ಭಾವನೆಯ ಮೇಲೆ ಆಘಾತ ಮಾಡುವಂತ ಕೆಲಸ ಆಗಿದೆ. ಸಮೀಕ್ಷೆಯಿಂದ ನ್ಯಾಯಯುತವಾಗಿ ಇದು ಆಗ್ತದಾ ಆಗುದಿಲ್ವಾ ಎನ್ನುವ ಒಂದು ಸಂದೇಹ ಕೂಡ ಇವಾಗ ಸಾರ್ವಜನಿಕರಲ್ಲಿ ಮೂಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಈಗಾಗಲೇ ತಾಂತ್ರಿಕ ಕಾರಣದಿಂದ ಸಮಸ್ಯೆ ಮಂದಗತಿಯಲ್ಲಿ ಸಾಗಿದೆ ಎಂಬ ಕಾರಣಕ್ಕೋಸ್ಕರ ಬಂಟ್ವಾಳದ ನಮ್ಮ ಜಿಲ್ಲೆಯ 2 ಶಿಕ್ಷಣ ಅಧಿಕಾರಿಗಳನ್ನು ವರ್ಗಾವಣೆ ಮಾಡುವಂಥದ್ದು ಕೂಡ ಈಗಾಗಲೇ ರಾಜ್ಯ ಸರ್ಕಾರಕ್ಕೆ ಶಿಫಾರಸು ಮಾಡುವಂಥ ಕೆಲಸವನ್ನು ದಕ್ಷಿಣ ಕನ್ನಡ ಜಿಲ್ಲೆಯಿಂದ ಆಗಿದೆ ಅನ್ನುವುದನ್ನು ಮಾಹಿತಿಯನ್ನು ನಾವು ತಗೊಂಡಿದ್ದೇವೆ. ಇದಕ್ಕೆ ಯಾರು ಕಾರಣ? ಅಧಿಕಾರಿಗಳ ಕಾರಣ. ಸರ್ವರ್ ಸಿಗ್ತಾ ಇಲ್ಲ ಅಂತ ಹೇಳಿದ್ರೆ ಅದು ಅಧಿಕಾರಿಗಳ ಕಾರಣ ಅಥವಾ ಶಿಕ್ಷಕರ ಕಾರಣ ಅಥವಾ ಗಣತಿ ತಗೊಂಡಿಗೆ ಹೋದಂತ ಅವರ ಕಾರಣನ? ಇವತ್ತು ಆ್ಯಪ್ ಅನ್ನ ದಿನದಿಂದ ದಿನಕ್ಕೆ ದಿನದಿಂದ ದಿನಕ್ಕೆ ಚೇಂಜ್ ಮಾಡುವಂತ ಕೆಲಸ ಸರ್ಕಾರದಿಂದ ಆಗ್ತಾ ಇದೆ. ಶಿಕ್ಷಕರಿಗೂ ಕೂಡ ಕನ್ಫ್ಯೂಸ್ ಆಗ್ತಾ ಇದೆ, ಯಾವ ರೀತಿ ಮಾಡಬೇಕು ಅಂತ ಗೊಂದಲದಲ್ಲಿ ಒಟ್ಟು ಸರ್ಕಾರದ ಈ ನೀತಿಯಿಂದಾಗಿ ಗೊಂದಲದಲ್ಲಿ ನಿರ್ಮಾಣ ಆಗಿದೆ. ನಾನು ಸರ್ಕಾರಕ್ಕೆ ಈ ಸಂದರ್ಭದಲ್ಲಿ ಕೇಳಲಿಕ್ಕೆ ಇಚ್ಛೆ ಪಡ್ತೇನೆ, ನವರಾತ್ರಿ ಸಂದರ್ಭದಲ್ಲಿ ಹಿಂದೂಗಳ ಇಷ್ಟೊಂದು ದೊಡ್ಡ ಹಬ್ಬ ಇರುವಂತ ಸಂದರ್ಭದಲ್ಲಿ ಈ ಒತ್ತಡವನ್ನು ಹಾಕುವಂಥದ್ದು ನೀವು ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ಮಾಡ್ತೀರಲ್ಲ, ಅಕಸ್ಮಾತ್ ಇದೇ ಒಂದು ಗಣತಿ, ಇದೇ ಸಮೀಕ್ಷೆಯನ್ನ ಇತರ ಧರ್ಮದ ಏನಾದ್ರೂ ಉತ್ಸವ ಇದ್ದಂತ ಸಂದರ್ಭದಲ್ಲಿ ನೀವು ಮಾಡಿದಿದ್ರೆ ನಿಮ್ಗೆ ಆ ಸಮುದಾಯದವರು, ಆ ಸಮಾಜದವರು ಬಿಡ್ತಾ ಇದ್ರ?
ನಿಮ್ಮ ಮೇಲೆ ಈ ಸರ್ಕಾರ ನಿಮ್ಮನ್ನು ನಡೆಸಲಿಕ್ಕೆ ಬಿಡ್ತಾ ಇದ್ರ? ನೀವು ಕೂಡ ಏಕಾಏಕಿ ಅವರು ಹೇಳಿದ್ದನ್ನು ಕೇಳ್ಕೊಂಡು ಮುಂದೆ ಆಗ್ತಿರ್ಲಿಲ್ವಾ? ನಾವೇನು ಅವರು ಹೇಳಿದ್ದನ್ನು ಬೇಡ ಅಂತ ಹೇಳುದಲ್ಲ. ಈ ನಮ್ಮ ಹಿಂದೂಗಳ ಹಬ್ಬಕ್ಕೆ ಕೂಡ ಯಾಕೆ ನೀವು ಮಾಡ್ತೀರಿ ಇಷ್ಟು ತರಾತುರಿ ಯಾಕೆ ನಿಮ್ಗೆ? ನಾವು ಸುದೀರ್ಘವಾಗಿ ಇನ್ನೂ ಸಮಯ ಒಂದು ಸ್ವಲ್ಪ ಸಮಯ ತಗೊಳ್ಬೋದಿತ್ತಲ್ಲ, ಇನ್ನೂ ದೀರ್ಘವಾಗಿ ಒಂದು ಸ್ವಲ್ಪ ಸಮಯ ಕೊಟ್ಟು ಇದಕ್ಕೆ ಬೇಕಾದ ಸರಿಯಾದ ತಯಾರಿಯನ್ನ ಮಾಡಿಕೊಂಡು ಎಲ್ಲರಿಗೆ ಸರಿಯಾದ ತರಬೇತಿಯನ್ನು ಕೊಡೋದ್ರ ಮುಖಾಂತರ ಇದನ್ನು ಮಾಡ್ಬೋದಿತ್ತಲ್ಲ. ಒಟ್ಟು PDOಗಳಿಂದ ಹಿಡಿದು ಎಲ್ಲ ರೀತಿಯ ಇವರನ್ನು ಕೂಡ, ಎಲ್ಲ ಸಿಬ್ಬಂದಿಗಳನ್ನು ಕೂಡ ಇದರಲ್ಲಿ ಸೇರಿಸುವಂತ ಪ್ರಯತ್ನ ಮಾಡಿದ್ದಾರೆ. ಕೆಲವು ಸರ್ಕಾರಿ ಆಸ್ಪತ್ರೆಯ ನರ್ಸ್ಗಳಿಗೆ ಕೂಡ ಈ ಒಂದು ತರಬೇತಿಗೆ ಹಾಕುವಂತ ಕೆಲಸವನ್ನು ಮಾಡಿದ್ದಾರೆ. ಅನುದಾನಿತ ಶಾಲೆಯಲ್ಲಿ ಔಟ್ಸೋರ್ಸ್ ಅಲ್ಲಿ ಯಾರು ಕೆಲಸ ಮಾಡ್ತಾರೆ ಅವರನ್ನು ಸಹ ಹಾಕುವಂತ ಕೆಲಸ ಮಾಡಿದ್ದಾರೆ. ಒಟ್ಟು ಇಡೀ ರಾಜ್ಯದಲ್ಲಿ ಶಿಕ್ಷಕರಿಗಿರ್ಬೋದು ಅಥವಾ ಸರ್ಕಾರಿ ನೌಕರ ಎನ್ನುವವನಿಗೆ ಈ ಸರ್ಕಾರಿ ನೌಕರಿಯೇ ಬೇಡ ಎನ್ನುವ ರೀತಿಯಲ್ಲಿ ವಾತಾವರಣ ನಿರ್ಮಾಣ ಆಗಿದೆ. ಈ ಗಣತಿ ಕಾರ್ಯವನ್ನ ಇವರು ಒಂದು ಒಳ್ಳೆಯ ರೀತಿಯಲ್ಲಿ ಮಾಡಬೇಕು. ಈಗಾಗಲೇ ಸಿದ್ದರಾಮಯ್ಯರು ಹೇಳಿದ ರೀತಿಯಲ್ಲಿ ಇದೊಂದು ಸಮೀಕ್ಷೆಯಿಂದಾಗಿ ಎಲ್ಲರಿಗೂ ಸಮಬಾಲು ಸಮಪಾಲು ಸಿಗ್ತದೆ, ಆ ರೀತಿಯಲ್ಲಿ ನಾವು ಮಾಡ್ತೇವೆ ಅಂತ ಹೇಳ್ಕೊಳ್ತಿದ್ದಾರೆ. ನಂಗೆ ಅನಿಸುವುದಿಲ್ಲ ಇದರಿಂದ ಯಾವುದೇ ರೀತಿಯ ಸಾಮಾಜಿಕ ನ್ಯಾಯ ಸಿಗುವುದಿಲ್ಲ, ಇದರಿಂದ ಒಂದು ಸಾಮಾಜಿಕ ವ್ಯವಸ್ಥೆ ಸರಿಯಾಗುವುದಿಲ್ಲ, ಇದರಿಂದ ಸರಿಯಾದ ಮಾಹಿತಿ ಸರ್ಕಾರಕ್ಕೆ ಸಿಗ್ತಾ ಇಲ್ಲ, ಸಿಗುವುದಿಲ್ಲ ಎನ್ನುವ ಕಾರಣಕ್ಕೋಸ್ಕರ ಮತ್ತೆ ಹಿಂದೆ ಕಾಂತರಾಜ ಆಯೋಗ ಏನು ಮಾಡಿದ್ರು, ಜಯಪ್ರಕಾಶ್ ಹೆಗ್ಡೆ ಅವರು ಕೊಟ್ಟ ವರದಿಯನ್ನು ಯಾವ ಪರಿಸ್ಥಿತಿ ನಿರ್ಮಾಣ ಆಯಿತು, ಅದೇ ರೀತಿ ಕೋಟಿಗಟ್ಟಲೆ ಹಣವನ್ನು ಖರ್ಚು ಮಾಡಿ ಮತ್ತೆ ಈ ರಾಜ್ಯದಲ್ಲಿ ಈ ಒಂದು ಸಮೀಕ್ಷೆಯ ಹೆಸರಿನಲ್ಲಿ ಕೂಡ ಇದು ಒಟ್ಟು ರಾಜ್ಯದ ತೆರಿಗೆಯ ಹಣವನ್ನು ಪೋಲು ಮಾಡುವಂಥ ವ್ಯವಸ್ಥೆ ಆಗ್ತಾ ಇದೆಯಾ, ಇಲ್ಲಿಯ ಒಂದು ಸಂದೇಹ ಬರ್ತಾ ಇದೆ. ಇದರಿಂದ ಸರಿಯಾದ ಆಗ್ತಾ ಇಲ್ಲ. ಆ ಕಾರಣಕ್ಕೋಸ್ಕರ ರಾಜ್ಯ ಸರ್ಕಾರ ತಕ್ಷಣವೇ ಎಚ್ಚೆತ್ತುಕೊಂಡು ಇವತ್ತಿನಿಂದಾದ್ರೂ ನಮ್ಮ ಹಿಂದೂ ಹಬ್ಬಕ್ಕೆ ನೀವು ಹೇಗಾದ್ರೂ ತೊಂದರೆ ಮಾಡಿದಿರಿ, ಮುಂದಿನ ದಿನಗಳಲ್ಲಾದ್ರೂ ಇದಕ್ಕೆ ಸರಿಯಾದ ಸಮಯಾವಕಾಶನ ಕೊಟ್ಟು, ಸರಿಯಾದ ತರಬೇತಿಯನ್ನು ಕೊಟ್ಟು, ಮಾನಸಿಕ ಹಿಂಸೆ ಮಾಡದೆ, ಶಿಕ್ಷಕರಿಗೆ ಮಾನಸಿಕ ಹಿಂಸೆ ಮಾಡದೆ, ಮಾನಸಿಕ ಕಿರುಕುಳ ಕೊಡದೆ, ಎಲ್ರಿಗೂ ಸರಿಯಾದ ರೀತಿಯಲ್ಲಿ, ಎಲ್ಲರೂ ಒಳ್ಳೆ ರೀತಿಯಲ್ಲಿ ಈ ಒಂದು ಸಮೀಕ್ಷೆಯನ್ನು ಮಾಡಲಿಕ್ಕೆ ನೀವು ಸರಿಯಾದ ತಯಾರಿಯನ್ನು ಮಾಡಿಕೊಳ್ಬೇಕು ಅಂತ ಈ ಸಂದರ್ಭದಲ್ಲಿ ಸರ್ಕಾರಕ್ಕೆ ಈ ಸಂದರ್ಭದಲ್ಲಿ ಒತ್ತಾಯವನ್ನು ಮಾಡಲಿಕ್ಕೆ ಇಚ್ಛೆ ಪಡ್ತೇನೆ. ಒಟ್ಟು ಈ ಒಂದು ಸರ್ಕಾರದ ಈ ರೀತಿಯ ಗೊಂದಲಮಯ ನೀತಿಯಿಂದಾಗಿ, ಒಟ್ಟು ಈ ರೀತಿಯ ಸಮೀಕ್ಷೆ ಮಾಡೋದ್ರಿಂದ, ಜನಸಾಮಾನ್ಯರ ಭಾವನೆಗಳಿಗೆ ಸ್ಪಂದನೆ ಮಾಡದಿರುವುದರಿಂದ ಒಟ್ಟು ಇಡೀ ಜಿಲ್ಲೆಯ ಜನರು ಮತ್ತು ಇಡೀ ರಾಜ್ಯದ ಜನರು ಗೊಂದಲದ ವಾತಾವರಣದಲ್ಲಿದ್ದಾರೆ. ಆ ಕಾರಣಕ್ಕೋಸ್ಕರ ರಾಜ್ಯ ಸರ್ಕಾರಕ್ಕೆ ನಾನು ಈ ಸಂದರ್ಭದಲ್ಲಿ ಜಿಲ್ಲಾ ಬಿಜೆಪಿಯಿಂದ ವಿನಂತಿಯನ್ನು ಮಾಡಲಿಕ್ಕೆ ಇಚ್ಛೆ ಪಡ್ತೇನೆ. ಈ ಸಂದರ್ಭದಲ್ಲಿ ಹೇಗೂ ದಸರಾ ಇವತ್ತಿಗೆ ಮುಗಿಯುವ ಹಂತಕ್ಕೆ ಬಂತು, ಇನ್ನು ಮುಂದಾದರೂ ಕಿರುಕುಳ ನೀಡದೆ, ಮಾನಸಿಕ ಹಿಂಸೆ ನೀಡದೆ ಸರಿಯಾದ ತಯಾರಿಯನ್ನು ಮಾಡಿ ಸರಿಯಾದ ರೀತಿಯಲ್ಲಿ ಸಮೀಕ್ಷೆಯನ್ನು ಮಾಡುವ ನಿಟ್ಟಿನಲ್ಲಿ ಕ್ರಮ ತಗೊಳ್ಬೇಕು ಅಂತ ಸರ್ಕಾರಕ್ಕೆ ಒತ್ತಾಯವನ್ನು ಮಾಡ್ತೇನೆ.